Hi viewers, welcome to Kitchen of Manna. ಇವತ್ತು ನಮ್ಮ ಕಿಚನಲ್ಲಿ ಮೊಲದ ರೆಸಿಪಿ ಮಾಡ್ತಾ ಇದ್ದೀನಿ. ತುಂಬಾನೇ ಟೇಸ್ಟಿ ಆಗುತ್ತೆ, ಆರೋಗ್ಯ ಕೂಡ ತುಂಬಾನೇ ಒಳ್ಳೇದಿದು. ಈ ಮೊಲದ ರೆಸಿಪಿನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೆ ಮೇಲೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಈ ಮೊಲದ ರೆಸಿಪಿ ಮಾಡೋದಕ್ಕೆ ನಾನು ಮೊಲ ತಗೊಳಕ್ ಬಂದಿದ್ದೀನಿ. ಈಗ ಕಟ್ ಮಾಡಿಸ್ಕೊಳ್ತಾ ಇದ್ದೀನಿ. ನೋಡಿ, ಮೊಲನ ಕಟ್ ಮಾಡಿಸಿ ತೊಗೊಂಡು ಬಂದಿದ್ದೀನಿ. ನಾನು ಸೆಲೆಕ್ಟೆಡ್ ಪೀಸ್ ಮಾತ್ರ ತೊಗೊಂಡಿದ್ದೀನಿ. ನೋಡಿ, ಇದೆಲ್ಲ ತೊಡೆ, ಮಾಮೂಲಿ ಕುರಿ ಥರನೇ ಇರುತ್ತೆ, ತಿನ್ನೋಕ್ಕೂ ಟೇಸ್ಟಿಯಾಗಿರುತ್ತೆ. ಮತ್ತು ಶುಗರು BP ಅವ್ರಿಗೆಲ್ಲ ತುಂಬ ಒಳ್ಳೆಯದು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಈ ಮೊಲದ ಮಾಂಸ. ಏಕೆಂದರೆ ಸ್ವಲ್ಪನೂ ಫ್ಯಾಟ್ ಇರಲ್ಲ ನೋಡಿ, ಯಾವುದಲ್ಲೂ ಸ್ವಲ್ಪ ಕೂಡ ಫ್ಯಾಟ್ ಇರಲ್ಲ. ಹಾಗಾಗಿ ಮೊಲದ ಮಾಂಸ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತಾರೆ. ಆಗಾಗ ಮೊಲದ ಮಾಂಸ ಸೇವಿಸೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೋಡಿ, ಇದು ಯಾವಾಗಲೂ ಕುರಿ ಥರನೇ ಇರುತ್ತೆ. ಒಳಗಡೆ ಬೋಟಿ ಆಗಲಿ, ಕಲೀಜ ಆಗಲಿ, ಗುಡ್ದ ಆಗಲಿ, ಲಿವರ್ ಆಗಲಿ, ನೋಡಿ ಕುರಿಗೆ ಹೇಗಿರುತ್ತೋ ಹಾಗೇ ಇರುತ್ತೆ. ಮತ್ತು ನೋಡಿ, ಇದು ಲಂಗ್ಸು ಕುರಿಗೆ ಹೇಗಿರುತ್ತೆ ಹಾಗೇನೇ ಇದೆ. ನೋಡಿ, ಕುರಿಗೆ ಹೇಗಿದೆ ಹಾಗೇನೇ ಇದೆ. ಮತ್ತು ಗುಡ್ದ ಕೂಡ ನೋಡಿ, ಗುಡ್ದನ ಸ್ವಲ್ಪ ಕಟ್ ಮಾಡಿ ತೋರಿಸ್ತೀನಿ. ಕುರಿಗೆ ಹೇಗಿರುತ್ತೋ ಹಾಗೇನೇ ಇರುತ್ತೆ. ನೋಡಿ ನೋಡಿ, ನಾನು ಇಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ತೊಗೊಂಡಿದ್ದೀನಿ ಮೊಲದ ಮಾಂಸನ. ಈಗ ಸ್ವಲ್ಪ ಅರಿಶಿನ ಹಾಕಿ ಚೆನ್ನಾಗಿ ತೊಳ್ಕೊಳ್ಬೇಕು, ಏಕೆಂದರೆ ಯಾವ್ದಾದ್ರು ಕೂದಲು ಏನಾದರೂ ಇರುತ್ತೆ ಅಂತ. ನೋಡಿ, ನಾನು ಸ್ವಲ್ಪ ಅರಿಶಿನ ಹಾಕಿ ತೊಳಿತಾ ಇದ್ದೀನಿ. ಮೊಲದ ಮಾಂಸದಲ್ಲಿ ಸಾರು ಕೂಡ ಮಾಡ್ಬೋದು, ಗೊಜ್ಜು ಕೂಡ ಮಾಡ್ಕೊಳ್ಬೋದು, ಗ್ರೇವಿ ಥರನೂ ಮಾಡ್ಕೊಳ್ಬೋದು. ನಿಮ್ಗೆ ಯಾವ್ದು ಅನುಕೂಲ ಅನಿಸುತ್ತೆ ಆ ಥರ ಮಾಡ್ಕೊಳ್ಬೋದು. ನಾನು ಇಲ್ಲಿ ಫ್ರೈ ಮಾಡ್ತಾಯಿದ್ದೀನಿ, ತುಂಬ ಟೇಸ್ಟಿಯಾಗಿರುತ್ತೆ. ಲೈಟಾಗಿ ಗ್ರೇವಿ ಥರ ಮಾಡ್ಕೊಂಡ್ರೂ ಕೂಡ ಚಪಾತಿ ಜೊತೆ, ಮುದ್ದೆ ಜೊತೆ ಕೂಡ ನೆಂಚ್ಕೊಳ್ಬೋದು.
ನೋಡಿ, ಈಗ ಒಂದೆರಡು ಸರಿ ನೀರಲ್ಲಿ ತೊಳ್ಕೊಂಡ್ರೆ ಮೊಲದ ಮಾಂಸ ಗೊಜ್ಜಿಗೆ ರೆಡಿ ಆಗುತ್ತೆ. ನೋಡಿ, ಅರಿಶಿಣದಲ್ಲಿ ತೊಳೆದಿಟ್ಕೊಂಡಿದ್ದೀನಿ ಒಂದೆರಡು ಸಾರಿ. ಈಗ ಇಲ್ಲೊಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಒಂದು 3ರಿಂದ 4 ಸ್ಪೂನಷ್ಟು ಎಣ್ಣೆ ಹಾಕೊಳ್ಳೋಣ. ಯಾಕೆಂದರೆ ಇದರಲ್ಲಿ ಝೀರೋ ಫ್ಯಾಟ್ ಇರೋದ್ರಿಂದ ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕ್ಕೊಳ್ಬೇಕಾಗುತ್ತೆ. ಅಥವಾ ಶುಗರ್ BP ಅವ್ರಿಗೆಲ್ಲ ಮಾಡ್ಕೊಳ್ಳೋದಾದರೆ ಸ್ವಲ್ಪ ಎಣ್ಣೆ ಕಡಿಮೆ ಮಾಡಿಕೊಂಡು ಮಾಡ್ಕೊಳ್ಬೋದು. ನೋಡಿ, ಸಣ್ಣದಾಗಿ ಹೆಚ್ಚಿರೋಂಥ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಮೊಲದ ಮಾಂಸ ಹಾಕ್ತಾ ಇದ್ದೀನಿ. ನೋಡಿ, ಸೇಮ್ ಕುರಿ ಮೇಕೆಲಿ ಹೇಗಿರುತ್ತೆ ಹಾಗೇ ಇರುತ್ತೆ ಪ್ರತಿಯೊಂದು ಪೀಸಸ್ಸನ್ನು ಕೂಡ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಲಿವರು, ಬುಡ್ದ ಮತ್ತು ಲಂಗ್ಸ್ ಎಲ್ಲ ಲಾಸ್ಟಲ್ಲಿ ಹಾಕೊಳ್ಬೇಕು. ನೋಡಿ, ಮೀಟೆಲ್ಲ ಚೆನ್ನಾಗಿ ಫ್ರೈ ಆಗಿದೆ ಎಣ್ಣೆಲಿ. ಈಗ ಇದಕ್ಕೆ ಟೊಮೊಟೊ ಹಾಕ್ತಾ ಇದ್ದೀನಿ, ಒಂದು ಟೊಮೊಟೊ. ನೋಡಿ, ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ನಾನು ಈಗಲೇ ಏನಕ್ಕೆ ಉಪ್ಪು ಹಾಕ್ತಾ ಇದ್ದೀನಿ ಅಂದರೆ ಮಾಂಸ ಎಲ್ಲ ಉಪ್ಪನ್ನು ಚೆನ್ನಾಗಿ ಹೀರ್ಕೊಳ್ಳಿ ಅಂತ. ಉಪ್ಪು ಹಾಕೊಂಡು ಫ್ರೈ ಮಾಡಿಕೊಂಡ್ರೆ ಮಾಂಸ ಎಲ್ಲ ಚೆನ್ನಾಗಿ ಉಪ್ಪು ಹೀರ್ಕೊಂಡಿರುತ್ತೆ. ಈಗ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದೀನಿ. 1.5 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಶುಂಠಿ ಬೆಳ್ಳುಳ್ಳಿ ಪೇಸ್ಟಲ್ಲಿರೋಂಥ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಹುರ್ಕೊಳ್ಬೇಕು.
ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟಲ್ಲಿರುವಂಥ ಹಸಿ ವಾಸನೆ ಎಲ್ಲ ಹೋಗಿ ಒಳಗೆ ಬರ್ತಾ ಇದೆ. ನಾವು ಮಟನ್ ಮಾಡುವಾಗ ಯಾವ ಥರ ಸ್ಮೆಲ್ ಬರುತ್ತೆ ಅದೇ ಥರ ಸ್ಮೆಲ್ ಇದೆ ಈ ಮೊಲದ ಮಾಂಸದಲ್ಲೂ ಕೂಡ. ಟೇಸ್ಟ್ ಕೂಡ ಹಾಗೇ ಇರುತ್ತೆ. ಆದರೆ ಝೀರೋ ಫ್ಯಾಟ್ ಇರೋದ್ರಿಂದ ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಅದರಲ್ಲೂ ಶುಗರು BP ಇರೋರ್ಗಂತೂ ತುಂಬಾ ಒಳ್ಳೆಯದಿದು. ನೋಡಿ, ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಅದಕ್ಕೆ 1 ಸ್ಪೂನಷ್ಟು ಕೊತ್ತಂಬರಿ ಕಾಳಿನ ಪುಡಿ, ಧನಿಯಾ ಪುಡಿ ಅಂತೀವಲ್ಲ, ಅದು ಹಾಕ್ತಾಯಿದ್ದೀನಿ. ಹಾಗೆ 1 ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಖಾರಕ್ಕೆ ತಕ್ಕ ಹಾಕ್ಕೊಳ್ಬೋದು. ಮಸಾಲ ಹಾಕ್ತಾಯಿದ್ದೀನಿ. ಜೊತೆಗೆ ಒಂದು ಅರ್ಧ ಸ್ಪೂನಷ್ಟು ಮಟನ್ ಮಸಾಲ ಕೂಡ ಹಾಕ್ತಾಯಿದ್ದೀನಿ. ಹಾಗೆ ನಾನು ಮೊಲ ಬೇಯೋದಕ್ಕೋಸ್ಕರ ಒಂದು ಲೋಟದಷ್ಟು ನೀರು ಹಾಕಿದ್ದೀನಿ. ಸ್ವಲ್ಪ ತೆಳ್ಳಿ ಅಂತ ಕಂಡ್ರು ಕೂಡ ಚೆನ್ನಾಗಿ ಬೆಂದ ಮೇಲೆ ಎಲ್ಲ ಕೂಗಿದ್ಮೇಲೆ ಒಂದು 2 ನಿಮಿಷದ ಕಾಲ ಉರಿನ ಸಿಮ್ಮಲ್ಲಿ ಇಟ್ಕೊಂಡು ಕುದಿಸ್ಕೊಂಡ್ರೆ ಗಟ್ಟಿಯಾಗುತ್ತೆ. ಎಂತದಲ್ಲಿ ಉಪ್ಪು ಖಾರ ಎಲ್ಲ ಚೆಕ್ ಮಾಡ್ಕೊಳ್ಬೇಕು. ನೋಡಿ, ಚೆನ್ನಾಗಿ ಕುದಿ ಬರ್ತಾ ಇದೆ. ನೋಡಿ, ಚೆನ್ನಾಗಿ ಒಂದು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಲಿವರ್ ಹಾಕ್ತಾ ಇದ್ದೀನಿ. ಮತ್ತು ಹಾಗೆ ಲಂಗ್ಸ್ ಕೂಡ. ನೋಡಿ, ಕುರಿಲಿ ಎಷ್ಟು ದೊಡ್ಡದಾಗಿರುತ್ತೆ, ಅದನ್ನು ಕಟ್ ಮಾಡಿ ಹಾಕ್ತಾ ಇರ್ತೀವಿ ನಾವು ಬೋಟಿ ಗೊಜ್ಜಿಗೆಲ್ಲ. ಇದನ್ನು ನಾನು ಹಾಗೆ ಹಾಕ್ತಾ ಇದ್ದೀನಿ. ಮತ್ತು ಗುಡ್ದ ಕೂಡ. ನೋಡಿ, ಈಗ ಕುಕ್ಕರ್ ಕ್ಲೋಸ್ ಮಾಡ್ತಾ ಇದ್ದೀನಿ. ಒಂದು 2ರಿಂದ 3 ವಿಸಲ್ ತೆಗಿತಾ ಇದ್ದೀನಿ. ನೋಡಿ, ಮೊಲದ ರೆಸಿಪಿನ ಕುಕ್ಕರ್ಲಾದರೂ ಬೇಯಿಸ್ಕೊಳ್ಬೋದು, ಹಾಗೆ ಕೂಡ ಬೇಯಿಸ್ಕೊಳ್ಬೋದು. ನೋಡಿ, ಲಿವರು ಲಂಗ್ಸ್ ಎಲ್ಲ ಹಾಕಿದ್ಮೇಲೆ ಒಂದು 2ರಿಂದ 3 ನಿಮಿಷದ ಕಾಲ ಹೈ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಂಡ್ರೆ ಮೊಲ ಚೆನ್ನಾಗಿ ಬೇಯುತ್ತೆ. ಅಥವಾ ಕುಕ್ಕರ್ ಕೂಡ ಒಂದೆರಡು ವಿಸಲ್ ತೆಗಿಬೋದು. ನೋಡಿ, ಈ ಮೊಲದ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.